Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೆಹೋವನ ಬರೆದ ಸುವಾರ್ತೆ ಹದಿನಾಲ್ಕನೆಯ ಅಧ್ಯಾಯ ಹದಿನೆಂಟನೆಯ ವಚನದಲ್ಲಿ, ನಾನು ನಿಮ್ಮನ್ನು ಅನಾಥರಾಗಿ ಬಿಡುವುದಿಲ್ಲ, ನಿಮ್ಮ ಬಳಿಗೆ ಬರುತ್ತೇನೆ. ಇನ್ನು ಸ್ವಲ್ಪ ಕಾಲವಾದ ಮೇಲೆ ಲೋಕವು ನನ್ನನ್ನು ನೋಡುವುದಿಲ್ಲ, ಆದರೆ ನೀವು ನನ್ನನ್ನು ನೋಡುವಿರಿ. ಆಮೇನ್. ಹೌದು ಪ್ರಿಯ ದೇವ ಜನರೇ, ಈ ಲೋಕವು ನಿಮ್ಮನ್ನು ತಳ್ಳಿಬಿಟ್ಟರು, ನಿಮ್ಮ ಮನೆಯವರೇ ನಿಮ್ಮನ್ನು ಮರೆತರು, ನಿಮ್ಮ ಬಂಧು ಮಿತ್ರರೇ ನಿಮ್ಮ ಬಳಿಗೆ ಬರದೆ ಹೋದರು, ನಿಮ್ಮ ಸ್ನೇಹಿತರು ನಿಮ್ಮನ್ನು ದೋಷಿಸಿದರು. ಭಯಪಡಬೇಡಿರಿ, ಏಕೆಂದರೆ ನಮ್ಮ ಸೃಷ್ಟಿಕರ್ತನಾದ ಯೇಸು ಕ್ರಿಸ್ತನು ಹೀಗನ್ನುತ್ತಾನೆ, ನಾನು ನಿಮ್ಮನ್ನು ಅನಾಥರಾಗಿ ಬಿಡುವುದಿಲ್ಲ, ನಾನು ನಿಮ್ಮ ಬಳಿಗೆ ಬರುತ್ತೇನೆ. ಇನ್ನು ಸ್ವಲ್ಪ ಕಾಲವಾದ ಮೇಲೆ ಲೋಕವು ನನ್ನನ್ನು ನೋಡುವುದಿಲ್ಲ, ಆದರೆ ನೀವು ನನ್ನನ್ನು ನೋಡುವಿರಿ ಎಂದು. ಆಮೇನ್. ಹೌದು ಪ್ರಿಯ ಸಹೋದರರೇ, ನಮ್ಮನ್ನು ಪ್ರೀತಿಸಿ ನಮಗೆ ನಿತ್ಯವಾದ ಆದರಣೆಯನ್ನು, ಉತ್ತಮವಾದ ನಿರೀಕ್ಷೆಯನ್ನು ಕೃಪೆಯಿಂದ ಅನುಗ್ರಹಿಸಿದ ನಮ್ಮ ತಂದೆಯಾದ ದೇವರು, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು, ಅದಾದ್ದರಿಂದ ಆತನೇ ಈಗನ್ನುತ್ತಾನೆ, ನಿಮಗೂ ಈಗ ದುಃಖವಿದ್ದರೂ ನಾನು ನಿಮ್ಮನ್ನು ತಿರುಗಿ ನೋಡುವೆನು, ಆಗ ನಿಮ್ಮ ಹೃದಯಕ್ಕೆ ಆನಂದವಾಗುವುದು ಮತ್ತು ನಿಮ್ಮ ಆನಂದವನ್ನು ಯಾರು ನಿಮ್ಮಿಂದ ತೆಗೆಯುವುದಿಲ್ಲ ಅಂದನು. ಆಮೇನ್. ಪ್ರಿಯ ಸಹೋದರರೇ, ಆತನು ನಿಮ್ಮ ಕಷ್ಟಗಳಲ್ಲಿ, ದುಃಖಗಳಲ್ಲಿ, ಅನೇಕ ಬಾಧೆ, ಹಿಂಸೆ, ಸಂಕಟ, ಸಾಲಗಳಲ್ಲಿ ನಿಮ್ಮನ್ನು ತಿರುಗಿ ನೋಡುವವನಾಗಿದ್ದಾನೆ. ನಿಮ್ಮನ್ನು ಅನಾಥರಾಗಿ ಬಿಡದೆ ನಿಮ್ಮ ಬಳಿಗೆ ಬಂದು ನಿಮ್ಮಲ್ಲಿ ಇರುವ ಎಲ್ಲಾ ಕೊರತೆಗಳನ್ನು ನೀಗಿಸಿ ನಿಮಗೆ ಎಲ್ಲಿ ಅವಮಾನವಾಗಿದೆಯೋ ಅಲ್ಲೇ ಎರಡರಷ್ಟು ಮಾನವನ್ನು ಕೊಟ್ಟು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವಾದಿಸಿ ಬಲಪಡಿಸುವವನಾಗಿದ್ದಾನೆ. ಆಮೇನ್.
ನಿನ್ನ ನಗಲಿ ನಾನು ಬಾಳಲಾರೆನಯ್ಯ, ನನ್ನನ್ನು ನೀನು ತೊರೆಯಬೇಡಪ್ಪ. ನಿನ್ನ ನಗಲಿ ನಾನು ಬಾಳಲಾರೆನಯ್ಯ, ನನ್ನನ್ನು ನೀನು ತೊರೆಯಬೇಡಪ್ಪ. ಇನ್ಯಾರನು ಬಯಸಲಿ ದೇವಾ, ಈ ಲೋಕಯಾತ್ರೆಯಲ್ಲಿ ಇನ್ಯಾರನು ಬಯಸ.